ಈಗ ತಾನೇ ಒಂದು ಅಸಲಿ ಟ್ವಿಸ್ಟ್, ಅಸಲಿ ಸತ್ಯ ಗೊತ್ತಾಗಿದ್ದು, ರಾಮಾಚಾರಿ ಬದುಕಿದ್ದಾನೆ, ಕೃಷ್ಣ ಹೋಗಾಗಿದೆ, ಕೃಷ್ಣ ಗಲಿಕೆಯಾಗಿದೆ. ರಾಮಾಚಾರಿಗೆ ಒಂದು ತೊಂದರೆಯಲ್ಲಿ ಇರ್ತಾನೆ ಅನ್ನುವಂಥ ಒಂದು ವಿಚಾರ ತಿಳಿದ ತಕ್ಷಣ ಕೃಷ್ಣ ಒಂದು ಜಾಗಕ್ಕೆ ಬರ್ತಾನೆ. ಅಷ್ಟೊತ್ತಿಗಾಗಲೇ ರಾಮಾಚಾರಿ ಅಲ್ಲಿಂದ ತಪ್ಪಿಸ್ಕೊಂಡಿರ್ತಾನೆ, ಗುಂಡೇಟ್ ಬಿದ್ದಿರುತ್ತೆ. ಆತನನ್ನ ಆಸ್ಪತ್ರೆಗೆ ಯಾರೋ ಕೂಡ ಸೇರಿಸ್ತಾರೆ. ಬಟ್ ಇಲ್ಲಿ ಕೃಷ್ಣ ಬಂದು ಸಿಕ್ಕಾಕೋತಾನೆ. ಆಗ ನಂತರದಲ್ಲಿ ಅವರು ಅಟ್ಯಾಕ್ ಮಾಡ್ತಾರೆ. ಅಂದ್ರೆ ಆ ಮೌನ, ನಮ್ಮ ಚಾರು ಇಲ್ವಾ, ಚಾರು ಅವರ ತಾಯಿ ಅಟ್ಯಾಕ್ ಮಾಡಿ ಕತ್ತಿಯನ್ನು ಮುಗಿಸುವಂಥದ್ದು. ಕೃಷ್ಣ ಹೋಗಾಗಿದೆ. ಈ ಒಂದು ವಿಚಾರ ಇನ್ನೂ ಕೂಡ ಚಾರುಗೆ ಗೊತ್ತಾಗಿಲ್ಲ. ಕೃಷ್ಣ ಹೋಗಿರುವಂಥ ವಿಚಾರ ಬಹಳಷ್ಟು ನೋವು ತಂದಿದೆ ರಾಮಾಚಾರಿಗೆ. ಎಲ್ಲ ಸತ್ಯವನ್ನು ಕೂಡ ಮುರಾರಿ ಹತ್ರ ಹೇಳುತ್ತಾ ಕಣ್ಣೀರು ಹಾಕ್ತಾ ಇದ್ದಾರೆ. ನನ್ನ ತಮ್ಮ ಕೃಷ್ಣ, ಕೃಷ್ಣನ ಕಳ್ಕೊಂಡ್ಬಿಟ್ಟೆ ಪಾಪ, ನನ್ನಿಂದ ನನ್ನನ್ನು ಹುಡ್ಕೊಂಡು ಹೋಗಿ ಬಂದ ಕೃಷ್ಣ ನೋಡಿ ಹೋಗ್ಬಿಟ್ಟ ಅಂತೆಲ್ಲ ಮುರಾರಿ ಹತ್ರ ಹೇಳ್ತಾ ಇದ್ದಾರೆ. ನೋಡಬೇಕು ಯಾವಾಗ ಮುಂದೆ ಗೊತ್ತಾಗುತ್ತೆ ಚಾರುಗೆ, ಯಾವ ರೀತಿ ಟ್ವಿಸ್ಟ್ ಮುಂದೆ ಬರುತ್ತೆ, ಏನು ಹೇಳ್ತಾರೆ ರಾಮಾಚಾರಿ ಅಂತ. ನೀವು ಕೂಡ ನೋಡ್ತಾ ಇದ್ರೆ ಒಳ್ಳೆ TRP rating ಇರುವಂಥ ಒಂದು ಅದ್ಭುತವಾದಂಥ ಧಾರಾವಾಹಿ ಚೆನ್ನಾಗಿ ಬರ್ತಾ ಇದೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯ ಒಂದು ಟ್ವಿಸ್ಟ್ ಆಗುತ್ತೆ ಅಂತ. ತೋರಿಸಿದ ಹಾಗೆ ಎಲ್ಲರೂ ಕೂಡ ರಾಮಾಚಾರಿನ ಹೋಗಿರೋದು ಅಂತ ಅಂದ್ಕೊಂಡ್ರು. ಬಟ್ ಈಗ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಹೊಸ ಟ್ವಿಸ್ಟ್ ಇವತ್ತು ಗೊತ್ತಾಗಿದ್ದು, ಕೃಷ್ಣ ಹೋಗಿರೋದು, ರಾಮಾಚಾರಿ ಬದುಕೇ ಇದ್ದಾನೆ, ಕರೆಕ್ಟಾಗಿ ಕ್ಷೇಮವಾಗಿ ಹುಷಾರಾಗಿ ಬಂದಿದ್ದಾನೆ. ಗುಂಡೆಟ್ ಬಿದ್ದಿರುತ್ತೆ, ಎಲ್ಲವೂ ಕೂಡ ಕ್ಲಿಯರ್ ಆಗಿರುತ್ತೆ, ಗಾಯ ಕೂಡ ವಾಸಿ ಆಗಿರುತ್ತೆ. ಬಂದು ಈಗ ಮುರಾರಿಗೆ ಮೀಟ್ ಮಾಡಿ ಹೇಳಿರುವಂಥದ್ದು ಎಲ್ಲ ವಿಚಾರಗಳನ್ನ, ಸತ್ಯಗಳನ್ನ.